ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದಿರುವ ಹಿತವಾದ ಸಿಹಿಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ನಾಚಿಕೆ ಆಗ್ತಾ ಇದೆಯಾ ಹೆಂಡ್ತಿ? ಅಗ್ರಿಮೆಂಟ್ನ ಹರಿದು ನಾವು ಸಂಪೂರ್ಣವಾಗಿ ಗಂಡ ಹೆಂಡತಿ ಆಗಬೇಕು ಅಂತ ಹೇಳ್ತಾ ಇದೀಯಾ ಎಂದು ಪ್ರಶ್ನಿಸಿದ ಶೌರ್ಯನನ್ನು ನೋಡದ ಹೆಣ್ಣು ಅದಕ್ಕೆ ಅದೇ ಅರ್ಥ ಎಂದರೆ ಅವಳ ಗಲ್ಲವನ್ನು ಮೆಲ್ಲಗೆ ಮೇಲೆತ್ತಿದ ಶೌರ್ಯ, ನಿನ್ನ ಪ್ರಕಾರ ಪ್ರೀತಿ ಇಲ್ಲದ ದಾಂಪತ್ಯ ವ್ಯಭಿಚಾರಕ್ಕೆ ಸಮ ತಾನೇ ಎಂದರೆ ಈ ಬಾರಿ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ಐಕ್ಯ ನೇರವಾಗಿ I love you ಶೌರ್ಯ ಎನ್ನುತ್ತಾಳೆ. ಬಹುಶಃ ಈ ಮಾತು ಅವನಿಗೆ ಅನಿರೀಕ್ಷಿತ. ಅವಳು ಸ್ಟ್ರೇಟ್ ಫಾರ್ವರ್ಡ್, ಇದ್ದದನ್ನು ಇದ್ದಂತೆ ಹೇಳುವ, ಯಾವುದನ್ನು ಮುಚ್ಚುಮರೆ ಮಾಡದೆ ನುಡಿಯುವ ಗಂಡುಬೀರಿ ಹುಡುಗಿ ಎನ್ನುವುದು ಈಗಾಗಲೇ ಅವನಿಗೆ ತಿಳಿದು ಹೋಗಿತ್ತು. ಆದರೂ ಇಷ್ಟು ನೇರ ನೇರ ಹೇಳುತ್ತಾಳೆ ಅಂದರೆ ಅವನಿಗೆ ಆಶ್ಚರ್ಯವಾಗದಿರಲು ಸಾಧ್ಯವೇ? ಅವನಿನ್ನೂ ಅವಳನ್ನೇ ನೋಡುತ್ತಿದ್ದ. ಅವಳು ಕೂಡ ಅವನನ್ನೇ ನೋಡುತ್ತಿದ್ದಳು. ನೀನು ಇಷ್ಟು ಬೇಗ ನಿನ್ನ ಲವ್ನ ಎಕ್ಸ್ಪ್ರೆಸ್ ಮಾಡ್ತೀಯಾ ಅಂತ ನಾನು ಯೋಚಿಸಿರಲಿಲ್ಲ ಹೆಂಡ್ತಿ ಎಂದ ಶೌರ್ಯ ನಿಧಾನವಾಗಿ ಅವಳ ನಡುವಿನ ಸುತ್ತ ಕೈ ಬಳಸಿದರೆ, ಪ್ರೀತಿಸುವುದೇ ಉಂಟಂತೆ, ಅದರಲ್ಲಿ ಮುಚ್ಚಿಡುವುದೇನಿದೆ ಶೌರ್ಯ, ಇವತ್ತಲ್ಲದೆ ಹೋದರೆ ಇನ್ನೊಂದು ದಿನ ಹೇಳ್ತಾ ಇದ್ದೆ. ನಾನು ಹೀಗೆ ಶೌರ್ಯ, ನನಗೆ ನೀನು ಇಷ್ಟ ಆಗಿದ್ದೀಯಾ, ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ, ಅದನ್ನು ನೇರವಾಗಿ ಹೇಳಿದೆ. ಅದು ಬಿಟ್ಟು ಬೇರೆ ಹುಡುಗಿಯರ ಹಾಗೆ ಹುಡುಗನೇ ಬಂದು ಪ್ರಪೋಸ್ ಮಾಡಲಿ, I love you ಅಂತ ಹೇಳಲಿ, ಆಮೇಲೆ ನಾನು ಸ್ಕೋಪ್ ತಗೊಂಡು ಸ್ವಲ್ಪ ದಿನ ಆಟ ಆಡಿಸೋಣ ಎನ್ನುವ ಯೋಚನೆಯೆಲ್ಲ ನನಗಿಲ್ಲ. ನೀನು ನನಗೆ ಇಷ್ಟ ಆದೆ, ಅದನ್ನೇ ನೇರವಾಗಿ ಹೇಳಿದ್ದೀನಿ ಅಷ್ಟೇ. ಈಗ ನೀನು ಹೇಳು, ನಿನಗೆ ನಾನು ಇಷ್ಟನಾ? ನೀನು ಕೂಡ ನನ್ನನ್ನು ಪ್ರೀತಿಸುತ್ತೀಯಾ ಎಂದು ನೇರವಾಗಿ ಕೇಳಿದ ಐಕ್ಯ ತನ್ನ ನಡುವಿನ ಮೇಲಿದ್ದ ಅವನ ಕೈಯನ್ನು ಕೆಳಗಿಳಿಸುತ್ತಾಳೆ. ಆಗ ಎಡಕೆನ್ನೆಯನ್ನು ಮೇಲಕ್ಕೆತ್ತಿ ನಗುವ ಶೌರ್ಯ, ನಾ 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 ಹೆಂಡ್ತಿ, ನಾನು ನಿನ್ನನ್ನು ಲವ್ ಮಾಡಲ್ಲ, ಮಾಡಿಯೂ ಇಲ್ಲ. ಅವತ್ತೇ ಹೇಳಿದಂತೆ ನಾನು ಇದುವರೆಗೂ ಯಾವ ಹುಡುಗಿಯನ್ನು ಕೂಡ ಪ್ರೀತಿಸಿಲ್ಲ, ನನಗೆ ಯಾರ ಮೇಲೂ ಪ್ರೀತಿಯಾಗಿಲ್ಲ, ಅದು ನೀನಾದರೂ ಅಷ್ಟೇ ಎನ್ನುತ್ತಾನೆ. ಅವನು ಅಷ್ಟು ಹೇಳಿದ ನಂತರವೂ ಅವನ ಮುಖದ ಮೇಲಿನ ನಗುವನ್ನು ಕಂಡ ಹೆಣ್ಣು, ಅದಕ್ಕ್ಯಾಕೆ ಈ ರೀತಿ ವಿಲನ್ ರೀತಿ ಸ್ಮೈಲ್ ಮಾಡ್ತಾ ಇದೀಯಾ? ನಿಂಗೆ ನಾನು ಇಷ್ಟ ಇಲ್ವಾ? ಅದನ್ನೇ ನೇರ ಹೇಳಿದರೆ ಮುಗೀತಪ್ಪ, ಅದು ಬಿಟ್ಟು ಈ ರೀತಿ ನಗೋದು ಏನಿರುತ್ತೆ? ನಾವು ಪ್ರೀತಿಸುವವರು ನಮ್ಮನ್ನು ಪ್ರೀತಿಸಬೇಕು ಅಂತ ಯೋಚನೆ ಮಾಡೋದು ತಪ್ಪಾಗುತ್ತೆ. ಆದರೆ ನಾನು ನಿನ್ನ ಹೆಂಡತಿ ಅನ್ನೋದನ್ನು ಮರಿಬೇಡ. ಈಗ ನೀನು ನನ್ನನ್ನು ಲವ್ ಮಾಡದೆ ಹೋದರೂ ಪರವಾಗಿಲ್ಲ, ಮುಂದೆ ನಿನಗೆ ಲವ್ ಆಗಬಹುದು. ಅದಕ್ಕೆ ನೀನು ಎಷ್ಟು ಬೇಕಾದರೂ ಟೈಮ್ ತೆಗೆದುಕೊಂಡೆ ಉತ್ತರ ಕೊಡು, ಅಲ್ಲಿಯವರೆಗೂ ನಾನು ಕಾಯ್ತೀನಿ. ಎಷ್ಟು ದಿನ ಟೈಮ್ ಬೇಕು ನಿನಗೆ? ಒಂದು ವಾರ, ಒಂದು ತಿಂಗಳು, ಒಂದು ವರ್ಷ? ಎಷ್ಟು ಬೇಕೋ ಧಾರಾಳವಾಗಿ ತೆಗೆದುಕೊಂಡು ಯೋಚಿಸಿಯೇ ನಿರ್ಧಾರ ಹೇಳು. ನಾನು ಹೇಗೆ ಅನ್ನೋದು ನಿನಗೂ ಗೊತ್ತು. ನಾನು ಇದುವರೆಗೂ ಮನಸ್ಸಿನಿಂದ ಪ್ರೀತಿ ಮಾಡಿದ ಹುಡುಗ ನೀನೊಬ್ಬನೇ. ಡಾಕ್ಟರ್ ಶ್ರಮ್ಗೆ ಓಕೆ ಹೇಳಿದ್ದು ಯಾಕೆ ಅಂತಲೂ ನಿನಗೆ ಹೇಳಿದ್ದೀನಿ. ಇನ್ನೂ ನನ್ನ ಬಗ್ಗೆ ಏನಾದರೂ ತಿಳಿಬೇಕು ಅನಿಸಿದರೆ ಕೇಳು, ಹೇಳ್ತೀನಿ.
ನನಗಂತೂ ನಿನ್ನ ಮೇಲೆ ಹೆವಿ ಲವ್ ಆಗಿದೆ. ಹಾಗೆ ನಿನಗೂ ನನ್ನ ಮೇಲೆ ಲವ್ ಆದಾಗ ಹೇಳು, ಸಂಸಾರ ಸ್ಟಾರ್ಟ್ ಮಾಡಿ ಹೊಸ ಜೀವದ ಸೃಷ್ಟಿಗೆ ಮುನ್ನುಡಿ ಬರೆಯೋಣ ಎಂದು ನಕ್ಕು ಅಲ್ಲಿಂದ ಹೋಗಲು ನೋಡುತ್ತಿದ್ದ ಹೆಣ್ಣಿನ ಕೈಯನ್ನು ಎಳೆದವನು ಅವಳು ತನ್ನೆದೆಗೆ ಒರಗಿದಾಗ, ಹೀಗೆ ಅರ್ಧಂಬರ್ಧ ಹೇಳಿ ಹೋದರೆ ಹೇಗೆ ಹೆಂಡ್ತಿ, ಎಲ್ಲಾನು ಹೇಳು. ಎಲ್ಲಕ್ಕಿಂತ ಮೊದಲು ನಿನಗೆ ನನ್ನ ಮೇಲೆ ಯಾವಾಗ ಪ್ರೀತಿ ಆಯಿತು ಅಂತ ಕೇಳಬಹುದಾ ಹೆಂಡ್ತಿ ಎಂದು ಪ್ರಶ್ನಿಸುತ್ತಾನೆ ಶೌರ್ಯ. ಹಳ್ಳಿಯಲ್ಲಿ ಎಂದವಳ ಮಾತಿಗೆ ಶೌರ್ಯ ಕಣ್ಣನ್ನು ಸಂಕುಚಿಸಿದರೆ, ಅದೇ ಗುರು, ಹಳ್ಳಿಯಲ್ಲಿ ಪಂಚೆ ಉಟ್ಕೊಂಡು ನೀನು ಹಸುನ ಅಲ್ಲಲ್ಲ ಸಾರಿ ಎತ್ತನ್ನು ಓಡಿಸುತ್ತಿದ್ದೆ ನೋಡು, ಆಗಲೇ ನಾನು ನಿನಗೆ ಲೈನ್ ಹೊಡೆಯಲು ಶುರು ಮಾಡಿದ್ದೆ. ವಾವ್, ಏನು ಲುಕ್ಕು ಗುರು ಇವನದ್ದು, ಏನು ಖದರಾಗಿ ಕಾಣ್ತಾನೆ, ಆ ಸಿಟಿ ಸ್ಟೈಲ್ಗಿಂತ ಹೀಗೆ ಜಾಸ್ತಿ ಚಂದ ಕಾಣ್ತಾನೆ ಅಂತ ಆಗಾಗ ನಿನ್ನನ್ನೇ ನೋಡ್ತಾ ಇದ್ದೆ. ಆಗಲೇ ನನಗೆ ನೀನು ಲೈಟಾಗಿ ಇಷ್ಟವಾಗಿದ್ದು. ಹಾಗೆ ನೀನು ಇಡೀ ಊರಿನವರಿಗೆಲ್ಲ ಐಸ್ ಕ್ರೀಮ್ ತೆಗೆದುಕೊಟ್ಟು ಅವರೆಲ್ಲರೊಂದಿಗೆ ಖುಷಿ ಖುಷಿಯಾಗಿ ಇರ್ತಿದ್ಯಲ್ಲ, ಆಗ ನಿನ್ನ ನಿಷ್ಕಲ್ಮಶ ನಗು ಇನ್ನೂ ಜಾಸ್ತಿ ಇಷ್ಟ ಆಯಿತು. ಆಮೇಲೆ ಹಳ್ಳಿಯಲ್ಲಿ ನನ್ನನ್ನು ಕೇರ್ ಮಾಡಿದೆಯಲ್ಲ, ನಿಮ್ಮ ತಾತನಿಗೆ ಜೋರು ಮಾಡ್ತಾ ನನ್ನನ್ನು ಪ್ರೊಟೆಕ್ಟ್ ಮಾಡಿದೆಯಲ್ಲ, ಆಗಂತೂ ತುಂಬಾ ಇಷ್ಟವಾಗಿ ಹೋದೆ. ಅಂದಿನಿಂದಲೂ ಹುಡುಗ ಒಳ್ಳೆಯವನು, ನೋಡೋಕ್ಕೂ ಚೆನ್ನಾಗಿದ್ದಾನೆ, ಅಲ್ಲದೆ ಬೇರೆಯವನೇನೂ ಅಲ್ಲ, ನನ್ನ ಗಂಡನೇ ತಾನೇ, ನಾನು ಲೈನ್ ಹೊಡೆದ್ರೆ ಏನಂತೆ ಅಂತ ನಿನ್ನ ಮೇಲೆ ಕಣ್ಣಿಟ್ಟಿದ್ದೆ. ಹಾಗೆ ದಿನಗಳು ಕಳೆಯುತ್ತಾ ಹೋದಂತೆ ನಿನ್ನ ಮೇಲಿನ ಇಷ್ಟ ಪ್ರೀತಿಯಾಗಿ ಬದಲಾಯಿತು. ಶೂಟಿಂಗ್ ಮುಗಿದ ನಂತರ ಇದೇ ಅಗ್ರಿಮೆಂಟ್ನ ನಿನ್ನೆದುರು ಹಿಡಿದು, ನೋಡು ಗುರು ಸೈಕ್ ಶೌರಿ, ನಾನು ನಿನ್ನನ್ನು ತುಂಬ ಲವ್ ಮಾಡ್ತಾ ಇದ್ದೀನಿ, ನೀನು ಒಪ್ಪಿಗೆ ಕೊಟ್ಟರೆ ನಾವು ನಮ್ಮ ಮದುವೆಗೆ ಒಂದು ಚಾನ್ಸ್ ಕೊಡೋಣ. ನಿನ್ನನ್ನು ಚೋಲ್ಯ ಅಂತ ಕರೆಯೋಕೆ, ನಿನ್ನನ್ನು ಅಂಕೆಯಲ್ಲಿಡೋಕೆ, ನಿನ್ನ ಮಗಳನ್ನು ಕೊಡೋಕೆ ನಾನು ರೆಡಿ ಇದ್ದೀನಿ, ನಿನ್ನ ಒಪ್ಪಿಗೆ ಮಾತ್ರ ಬೇಕು ಅಂತ ಪ್ರಪೋಸ್ ಮಾಡೋಣ ಅಂದ್ಕೊಂಡೆ. ಆದರೆ ನಿನ್ನ ಕೋಪ, ಉರಿಮುಖ, ಈ ಸಿಟ್ಟು ಸೆಡವು ಎಲ್ಲ ಈಗಲೇ ಹೇಳೋ ಹಾಗೆ ಮಾಡ್ತು ಅಷ್ಟೆ. ಒಟ್ಟಿನಲ್ಲಿ I love you ಶೌರ್ಯ, ನೀನಿಲ್ಲದೆ ನಾನಿಲ್ಲ, ನೀನು ಒಪ್ಪದೆ ಹೋದರೆ ನಾನು ಸಾಯ್ತೀನಿ ಅಂತೆಲ್ಲ ಹೇಳಲ್ಲ. ನಾನು ಸ್ವಲ್ಪ ಪ್ರಾಕ್ಟಿಕಲ್ ಆಗಿಯೇ ಯೋಚನೆ ಮಾಡ್ತೀನಿ. ಆದರೂ ನನ್ನ ಮನಸ್ಸು ಮೆಚ್ಚಿದ ಬಯಸುವ ಹುಡುಗ ನೀನೇ. ಈಗಲೇ ನೀನು ಓಕೆ ಹೇಳು ಅಂತ ಹೇಳಲ್ಲ, ಒಂದಷ್ಟು ಸಮಯ ತೆಗೆದುಕೊಂಡೇ ನಿನ್ನ ಉತ್ತರ ಹೇಳು. ಒಂದು ವೇಳೆ ಆ ನಿನ್ನ ಉತ್ತರ ಈಗ ಹೇಳಿದಂತೆ ನೋ ಆದರೂ ಬೇಸರವಿಲ್ಲ, ಫ್ರೆಂಡ್ಸ್ ಥರ ಇದ್ದು ಫ್ರೆಂಡ್ಸ್ ಆಗಿಯೇ ಬೇರೆಯಾಗೋಣ. ಮುಂದೊಂದು ದಿನ ನಮ್ಮ ಅಗ್ರಿಮೆಂಟ್ ಮುಗಿದು ನಾವಿಬ್ಬರು ದೂರವಾದರೂ ನನ್ನನ್ನು ಕಂಡು ನೀನು ಹಲೋ ಐಕ್ಯ ಎಂದು ಮಾತನಾಡಿಸಿದರೆ ನಾನು ಕೂಡ ಹಲೋ ಶೌರ್ಯ ಹೇಗಿದ್ದೀರಾ ಅಂತ ನಿನ್ನನ್ನು ಕಂಡು ನಗು ನಗುತ್ತಾ ಮಾತನಾಡಿಸಬೇಕು. ಆ ರೀತಿ ನಾವು ಬೇರೆಯಾಗಬೇಕು ಶೌರ್ಯ. ಅದು ಬಿಟ್ಟು ಜಗಳ, ಮುನಿಸು, ಕೋಪ ಎಂದು ಬೇರೆಯಾಗಿ ಮುಂದೊಂದು ದಿನ ನಾವು ಎದುರು ಬದುರು ಬಂದರೂ ಒಬ್ಬರು ಮತ್ತೊಬ್ಬರ ಮುಖವನ್ನು ನೋಡಬಾರದು ಎನ್ನುವಂತೆ ಮುಖ ತಿರುಗಿಸಬಾರ್ದು. ಒಳ್ಳೆಯ ರೀತಿಯಲ್ಲಿದ್ದು ಹಾಗೆ ಬೇರೆ ಆಗೋಣ. ಅದಕ್ಕೋಸ್ಕರ ಎಲ್ಲವನ್ನೂ ನೇರವಾಗಿ ಹೇಳಿದ್ದೀನಿ, ಉಳಿದದ್ದು ನಿಂಗೆ ಬಿಟ್ಟಿದ್ದು ಎನ್ನುವ ಐಕ್ಯ ತನ್ನ ಮಾತು ಮುಗಿಯಿತು ಎನ್ನುವಂತೆ ನೀರು ಕುಡಿಯುತ್ತಾಳೆ.
ಶೌರ್ಯ ಇನ್ನು ಮೌನವಾಗಿಯೇ ನಿಂತಿದ್ದ. ಅವನ ಕೈಗೂ ನೀರಿನ ಬಾಟಲ್ ಕೊಟ್ಟವಳು ಮಧ್ಯಾಹ್ನ ಮತ್ತು ರಾತ್ರಿಯ ಅಡುಗೆ ಮಾಡ್ತೀನಿ ಎಂದು ಕೆಳಗೆ ಹೋಗುತ್ತಾಳೆ. ಅವಳು ಹೋದ ನಂತರ ಬೆಡ್ ಮೇಲೆ ಅಂಗಾತ ಬಿದ್ದವನು ತನ್ನಲ್ಲೇ ನಗುತ್ತಾ, ನನಗೆ ಗೊತ್ತಿತ್ತು ಪ್ರಿನ್ಸಸ್, ನೀನು ನನ್ನನ್ನು ಲವ್ ಮಾಡ್ತಾ ಇದೀಯಾ ಅನ್ನೋದು ನಿನಗಿಂತ ಮೊದಲೇ ನನಗೆ ಚೆನ್ನಾಗೇ ಗೊತ್ತಿತ್ತು. ಯಾವ ಹುಡುಗಿ ತಾನೇ ತನ್ನ ಮಾನವನ್ನು ಮತ್ತು ಪ್ರಾಣವನ್ನು ಪಣಕ್ಕಿಟ್ಟು ಬೇರೆಯವರ ಒಳಿತನ್ನು ಯೋಚನೆ ಮಾಡ್ತಾಳೆ ಹೇಳು? ನೀನು ನನಗೋಸ್ಕರ ಅಷ್ಟು ದೊಡ್ಡ ರಿಸ್ಕ್ ತೆಗೆದುಕೊಂಡಾಗಲೇ ಗೊತ್ತಿತ್ತು ನೀನು ನನ್ನನ್ನೇ ಲವ್ ಮಾಡ್ತಾ ಇದೀಯಾ ಅಂತ ಎಂದು ತನ್ನಲ್ಲೇ ಮಾತನಾಡುತ್ತಾ ನಕ್ಕವನು ತಾನೂ ಸಹ ಕೆಳಗೆ ಹೋಗುತ್ತಾನೆ. ಅವನು ಅಡುಗೆ ಮನೆಗೆ ಬರುವ ಹೊತ್ತಿಗೆ ಐಕ್ಯ ಫೋನಿನಲ್ಲಿ ಮಾತನಾಡುತ್ತಿದ್ದಳು. ಇನ್ನು ಒಂದು ಅರ್ಧ ಗಂಟೆಯ ನಂತರ ಬರ್ತೀನಿ, ನಾಳೆ ತಾನೇ ಸೀಮಂತ ಇರೋದು, ನಾನೀಗ ಹೊರಟ್ರೆ ಇನ್ನೊಂದು ಗಂಟೆಯಲ್ಲಿ ಅಲ್ಲಿರ್ತೀನಿ, ಆಮೇಲೆ ಇಬ್ಬರು ಹೋದ್ರಾಯ್ತು ಬಿಡು. ನೀನೇನು ಯೋಚನೆ ಮಾಡಬೇಡಮ್ಮ, ಎಲ್ಲವನ್ನ ನಾನು ನೋಡ್ಕೋತೀನಿ ಅಂತ ಹೇಳ್ತಾ ಇಲ್ವಾ? ಹ್ಞೂ, ಎಲ್ಲನೂ ತೆಗೆದುಕೊಡ್ತೀನಿ. ಸದ್ಯಕ್ಕೆ ಮೂರು ತಿಂಗಳಿಗಾಗುವ ರೇಷನ್ ತಂದು ಹಾಕ್ತೀನಿ, ಮುಂದಿನದ್ದು ನೋಡಿದ್ರಾಯ್ತು ಬಿಡು ಎಂದೆಲ್ಲ ಮಾತನಾಡುತ್ತಿದ್ದವಳು ಶೌರ್ಯ ಬಂದ ಕೂಡಲೇ ಸರಿ ಬರ್ತೀನಿ ಬಿಡು ಎಂದು ಕರೆ ಕಟ್ ಮಾಡಿ ಅವನತ್ತ ನೋಡಿದರೆ ಅವನು ಏನೆಂದು ಹುಬ್ಬಲ್ಲೇ ಕೇಳುತ್ತಾನೆ. ನಿನಗೆ ಇಷ್ಟವಾಗುವ ಅಡುಗೆಯನ್ನೇ ಮಾಡ್ತಾ ಇದ್ದೀನಿ ಶೌರ್ಯ, ಟೈಮ್ಗೆ ಸರಿಯಾಗಿ ಊಟ ಮಾಡಿ ಮಾತ್ರೆ ತೆಗೆದುಕೊಂಡು ಬಿಡು, ಯಾವುದನ್ನು ಸ್ಕಿಪ್ ಮಾಡಬೇಡ, ಕೈಪಟ್ಟಿ ತೆಗೆದಿದ್ದಾರೆ ಅಂತ ಮೆಡಿಸನ್ನ ನೆಗ್ಲೆಕ್ಟ್ ಮಾಡಬೇಡ, ಯಾಕಂದರೆ ಯಾವ ಮೆಡಿಸನ್ ಆದರೂ ಒಂದು ಕೋರ್ಸ್ ಅಂತ ಕೊಟ್ಟಿರ್ತಾರೆ, ಅದನ್ನು ಕಂಪ್ಲೀಟ್ ಮಾಡಲೇಬೇಕು ಎನ್ನುವ ಐಕ್ಯ ಸಾಂಬಾರಿಗೆ ಒಗ್ಗರಣೆ ಹಾಕಿ ಇಳಿಸಿದರೆ, ಇದೇನೇ ಹೆಂಡ್ತಿ ಊಟ ಮಾಡಿ ಮಾತ್ರೆ ತಗೋ ಅಂತ ಹೇಳ್ತಾ ಇದೀಯಾ? ಇದೆಲ್ಲ ನಿನ್ನ ಕೆಲಸ ಅಲ್ವಾ? ಹಾಗಾದರೆ ನೀನು ಇಲ್ಲಿರಲ್ವಾ ಎಂದು ಪ್ರಶ್ನಿಸಿದ ಶೌರ್ಯನಿಗೆ, ಇಲ್ಲ ಶೌರ್ಯ, ನಾನು ಈಗಲೇ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ನಾಳೆ ಐಶುಗೆ ಸೀಮಂತ ಅಂತೆ, ನನ್ನನ್ನು ಕೂಡ ಕರೆದಿದ್ದಾರೆ, ಐಶು ಕೂಡ ಕಾಲ್ ಮಾಡಿದ್ಲು. ನಾನು ಈಗ ಅಮ್ಮನ ಮನೆಗೆ ಹೋಗಿ ಅವರನ್ನು ಕರ್ಕೊಂಡು ಹೊರಗಡೆ ಹೋಗಿ ಒಂದಷ್ಟು ವಸ್ತುಗಳನ್ನೆಲ್ಲ ತರಬೇಕು. ಹಾಗೆ ನಾಳೆ ಅವಳ ಗಂಡನ ಮನೆಗೆ ಹೋಗಿ ಸೀಮಂತ ಮುಗಿಸಿ ಅವಳನ್ನು ತವರು ಮನೆಗೆ ಕರ್ಕೊಂಡು ಬರಬೇಕು. ಅವಳಿಗೆ ಎಲ್ಲ ವ್ಯವಸ್ಥೆ ಮಾಡಬೇಕು. ಅದಕ್ಕಾಗಿಯೇ ಬೇಗ ಬೇಗ ಅಡುಗೆ ಮಾಡಿದ್ದು. ಅನ್ನ, ಸಾಂಬಾರು, ಪಲ್ಯ, ಮೊಟ್ಟೆ ಕೂಡ ಬೇಯಿಸಿಟ್ಟಿದ್ದೀನಿ. ಹಾಗೆ ಸಿಹಿ ಬೇಕಾದರೆ ಇದರಲ್ಲಿ ಪಾಯಸವಿದೆ, ಮತ್ತು ಉಪ್ಪಿನಕಾಯಿ ಜೊತೆ ಮೊಸರು ಮಜ್ಜಿಗೆ ಎರಡೂ ಇದೆ. ಹೊಟ್ಟೆ ತುಂಬ ಊಟ ಮಾಡು, ಚೆನ್ನಾಗಿ ರೆಸ್ಟ್ ಮಾಡು. ಬೆಳಗ್ಗೆ ನಿನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ನಿನ್ನ ಪಟ್ಟಿ ತೆಗೆಸಿದ ನಂತರ ನೇರವಾಗಿ ಹಾಗೆ ಮನೆಗೆ ಹೋಗಬೇಕು ಅಂದ್ಕೊಂಡಿದ್ದೆ. ಆದರೆ ನೀನು ನನ್ನನ್ನು ಕರೆಯಲಿಲ್ವಲ್ಲ, ಹಾಗಾಗಿ ಇಷ್ಟು ಹೊತ್ತು ಇಲ್ಲಿಯೇ ಇರುವಂತಾಯಿತು. ಅಮ್ಮ ಆಗಿನಿಂದ ಕಾಲ್ ಮಾಡ್ತಾ ಇದ್ದಾರೆ, ಅದಕ್ಕೆ ಈಗಲೇ ಹೋಗ್ತೀನಿ. ಮನೆಯಲ್ಲಿ ತುಂಬ ಕೆಲಸವಿದೆ, ಟೇಕ್ ಕೇರ್ ಶೌರ್ಯ ಎಂದು ಅವನ ಕೆನ್ನೆ ತಟ್ಟಿದ ಐಕ್ಯ, ಓ ನನ್ನ ಪರ್ಸ್ ಮೇಲೆ ಉಳಿತು, ತಂದು ಬಿಡ್ತೀನಿ ಎಂದು ಮಹಡಿ ಹತ್ತಿ ರೂಮಿಗೆ ಹೋದರೆ ತಾನೂ ಕೂಡ ಅವಳ ಹಿಂದೆಯೇ ಹೋದ ಶೌರ್ಯ, ಒಬ್ಬಳೇ ಹೋಗ್ತೀಯಾ, ನನ್ನನ್ನು ಕರೆಯಲ್ವಾ ಎಂದು ಪ್ರಶ್ನಿಸಿದಾಗ, ಬೇಡ ಶೌರ್ಯ, ನೀನು ಇಲ್ಲೇ ಇರು. ನಮ್ಮ ಮನೆಯಲ್ಲಿ ಇವತ್ತು ಕೆಲವರು ನೆಂಟರೆಲ್ಲ ಬಂದಿದ್ದಾರೆ. ಅವರೆಲ್ಲರ ನಡುವೆ ನಿನಗೆ ಹಿಂಸೆ ಅನ್ನಿಸಬಹುದು. ಮತ್ತು ಅವರೆಲ್ಲ ಮಲಯಾಳಂ ಮಾತಾಡ್ತಾರೆ, ಆಗಂತೂ ನಿನಗೆ ತುಂಬ ಕೋಪ, ಮಲಗಲು ಜಾಗ ಕೂಡ ಇಲ್ಲ. ಹಾಗೆ ಕಾರ್ತಿಕ್ ನಿನ್ನನ್ನು ಸೀಮಂತಕ್ಕೆ ಕರೆದರೆ ಬಾ, ಇಲ್ಲವಾದರೆ ಬೇಡ. ಐಶು ನಿನ್ನನ್ನು ಕರೆಯಬೇಕಾ ಅಂತ ಕೇಳಿದಾಗ ನಾನೇ ಬೇಡ ಬಿಡು, ಅವರಿಗೆ ಹುಷಾರಿಲ್ಲ ಅಂತ ಹೇಳಿದೆ. ಅವರೆಲ್ಲ ನಿನ್ನೊಂದಿಗೆ ಮಾತನಾಡಲು ಕೂಡ ಹೆದರುತ್ತಾರೆ ಶೌರ್ಯ. ಯಪ್ಪ ಕೇಡಿ ಹುಡುಗ, ಎಲ್ಲರನ್ನ ಹೆದರಿಸಿಟ್ಟಿದ್ದೀಯಾ ಎಂದು ನಗುತ್ತಾ ಪರ್ಸ್ನಲ್ಲಿ ಹಣವಿದೆಯಾ ಎಂದು ನೋಡಿಕೊಳ್ಳುವ ಹುಡುಗಿಯ ಕೈಗೆ ದುಡ್ಡಿನ ಕಂತೆ ಕೊಡುತ್ತಾನೆ ಶೌರ್ಯ. ಆದರೆ ಪಡೆದುಕೊಂಡ ದುಡ್ಡನ್ನು ಹಾಗೇ ಅವನ ಕೈ ಮೇಲೆ ಇಟ್ಟ ಐಕ್ಯ, ದುಡ್ಡು ಬೇಡ ಶೌರ್ಯ, ನನ್ನ ಹತ್ತಿರವೇ ದುಡ್ಡಿದೆ. ನೀನು ಹೀರೋಯಿನ್ಗೆ ಕೊಡಬೇಕಾದ ಸಂಭಾವನೆ ಅಂತ ಕೊಟ್ಟ ಹಣವೇ ಇನ್ನೂ ಖಾಲಿಯಾಗಿಲ್ಲ. ನಾವು ಬಡವರು ಗುರು, ಹಾಗಾಗಿ ಖರ್ಚು ಮಾಡುವ ಮುನ್ನ ಹತ್ತು ಬಾರಿ ಯೋಚನೆ ಮಾಡ್ತೀವಿ. ಸುಮ್ಮ ಸುಮ್ಮನೆ ದುಂದು ವೆಚ್ಚ ಮಾಡಲ್ಲ. ಮತ್ತು ನೀನು ಇದುವರೆಗೂ ನನಗೆ ಎಷ್ಟು ದುಡ್ಡು ಕೊಟ್ಟಿದ್ದೀಯೋ ಎಲ್ಲವನ್ನ ಲೆಕ್ಕ ಬರೆದಿಟ್ಟಿದ್ದೀನಿ ಎಂದು ಮತ್ತೆ ನಕ್ಕವಳು ಬರ್ಲಾ ಎಂದಾಗಲೂ ಅವನು ಉತ್ತರಿಸಲಿಲ್ಲ. ಆದರೂ ಬಾಗಿಲವರೆಗೂ ಹೋದ ಐಕ್ಯ ಮರಳಿ ಬಂದು, ಶೌರ್ಯ, ನನಗನಿಸುತ್ತೆ ನೀನು ನನ್ನ ಬಡತನದ ಕಾರಣ ಕೊಟ್ಟು ನನ್ನ ಪ್ರೀತಿಯನ್ನು ರಿಜೆಕ್ಟ್ ಮಾಡಬಹುದು ಅಂತ ಅಲ್ವಾ ಎಂದು ಪ್ರಶ್ನಿಸಿದರೆ ಏನು ಹೇಳದ ಶೌರ್ಯ ಅವಳನ್ನೇ ನೋಡಲು, ನೀನು ನನ್ನನ್ನು ಬಡವಿ ಅಂತ ರಿಜೆಕ್ಟ್ ಮಾಡುವ ಮುನ್ನ ಒಮ್ಮೆ ಯೋಚನೆ ಮಾಡಿ ನಿರ್ಧಾರ ತಗೋ ಗುರು. ಯಾಕಂದರೆ ನಾನು ಸಿನಿಮಾ ಹೀರೋಯಿನ್ ಆಗಿ ಹತ್ತು ಸಿನಿಮಾ ಒಪ್ಪಿಕೊಂಡ್ರೂ ಸಾಕು, ನಾನು ಕೂಡ ಲಕ್ಷಾಧಿಪತಿಯಾಗಿ ಹೋಗ್ತೀನಿ ಎಂದು ಕಣ್ಣು ಹೊಡೆದು ಅವನನ್ನು ಕಣ್ಣಲ್ಲೇ ಹತ್ತಿರಕ್ಕೆ ಕರೆಯಲು ಏನೆನ್ನುವಂತೆ ಅವಳ ಬಳಿ ಹೋಗುವ ಹುಡುಗನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, I love you Shaurya, I love you ಕೇಡಿ, I love you pure psycho ಎಂದು ನಕ್ಕು ಅವನ ಮುಖದ ತುಂಬೆಲ್ಲ ಮುತ್ತಿಟ್ಟು ಅವನ ತುಟಿಗಳಿಗೂ ಪುಟ್ಟ ಮುತ್ತಿಟ್ಟು ಅಲ್ಲಿ ನಿಲ್ಲದಂತೆ ಹೋಗುತ್ತಾಳೆ. ಅವಳು ಹೋದ ನಂತರ ಬೆಡ್ ಮೇಲೆ ಉರುಳಿದ ಶೌರ್ಯ, ಈ ಪ್ರಿನ್ಸ್ನ ಪ್ರಿನ್ಸೆಸ್ ಕೊನೆಗೂ ಲವ್ you ಅಂತ ಹೇಳೇ ಬಿಟ್ಲು ಎಂದು ತಣ್ಣಗೆ ನಗುತ್ತಾನೆ. ಆದರೆ ಐಕ್ಯ ತನ್ನ ತವರಿಗೆ ಹೋದ ನಂತರವೂ ಸಂಜೆ ಅವನಿಗೆ ಕರೆ ಮಾಡಿ ಅವನ ಆರೋಗ್ಯದ ಬಗ್ಗೆ ವಿಚಾರಿಸಿ, ರಾತ್ರಿ ಕೂಡ ಊಟ ಮಾಡಿದ್ಯಾ, ಮಾತ್ರೆ ತೆಗೆದುಕೊಂಡ, ಹಾಲು ಕುಡಿದೆಯಾ, ಹೀಗೆ ಅವನ ಆರೋಗ್ಯದ ಬಗ್ಗೆ ವಿಚಾರಿಸಿ ಕಾಳಜಿಯ ಮಾತುಗಳನ್ನಾಡಿ ಗುಡ್ ನೈಟ್ ಶೌರ್ಯ ಎನ್ನುತ್ತಾಳೆ. ಲೇ ಹೆಂಡ್ತಿ, ಇದೇನೇ ನೀನು ಕಾಲ್ ಮಾಡಿ ತಲೆ ತಿಂತಾ ಇದೀಯಾ? ನನ್ನ ಯೋಚನೆ ಬಿಡು ಹೆಂಡ್ತಿ, ನಾನು ಈಗ ವಾಸಿಯಾಗಿದ್ದೀನಿ, ನೀನು ಶುಭ ಕಾರ್ಯಕ್ಕೆ ಹೋಗಿದ್ದೀಯಾ, ಅದರ ಕಡೆ ಗಮನ ಕೊಡು ಎಂದ ಶೌರ್ಯನಿಗೆ, ಅದರ ಕಡೆ ಗಮನ ಕೊಡುತ್ತಲೇ ನಿನಗೆ ಕಾಲ್ ಮಾಡಿದ್ದು ಗುರು, ಇಲ್ಲಿಗೆ ಬಂದಿದ್ದೀನಿ ಅಂತ ನನ್ನ ಗಂಡನನ್ನು ಮರೆಯೋಕೆ ಆಗುತ್ತಾ ಎಂದು ಛೇಡಿಸಿ ಕಾಲ್ ಕಟ್ ಮಾಡುತ್ತಾಳೆ ಐಕ್ಯ. ಮಾರನೆಯ ದಿನ ಐಕ್ಯ ತನ್ನ ಮನೆಯವರು ಮತ್ತು ಸಂಬಂಧಿಕರ ಜೊತೆ ಐಶ್ವರ್ಯಳ ಸೀಮಂತಕ್ಕೆ ಹೋಗುತ್ತಾಳೆ. ಅವಳು ಐಶ್ವರ್ಯಳ ತಂಗಿ ಐಕ್ಯ ಎಂದು ಸಿಗುವ ಗೌರವಕ್ಕಿಂತ ಶೌರ್ಯ ಆದಿತ್ಯರಾಜ್ರವರ ಹೆಂಡತಿ ಎಂದು ಸಿಗುತ್ತಿದ್ದ ಗೌರವವೇ ಜಾಸ್ತಿ ಇತ್ತು. ಅಲ್ಲದೆ ಈಗ ಅವಳು ಸಿನಿಮಾ ನಾಯಕಿ ಬೇರೆ, ಹಾಗಾಗಿ ಕಾರ್ಯಕ್ರಮಕ್ಕೆ ಬಂದವರು ಒಬ್ಬರಲ್ಲ ಒಬ್ಬರು ಎನ್ನುವಂತೆ ಆಗಾಗ ಅವಳ ಬಳಿ ಬಂದು ಸೆಲ್ಫಿ ತೆಗೆದುಕೊಳ್ಳುತ್ತಿದ್ದರು.
ಹಾಗೆ ಅವಳು ಅಕ್ಕನ ಶಾಸ್ತ್ರಗಳ ಕಡೆ ಗಮನ ಕೊಡುವಾಗಲೇ ಆ ಸದ್ದುಗದ್ದಲದ ನಡುವೆಯೇ ಲೇ ಹೆಂಡ್ತಿ ಎನ್ನುವ ದನಿ ಕೇಳುತ್ತದೆ. ಶೌರ್ಯನ ವಾಯ್ಸಲ್ವಾ ಎಂದುಕೊಂಡು ಸುತ್ತಲೂ ನೋಡಿದ ಹೆಣ್ಣಿಗೆ ಕಾರ್ತಿಕ್ ಜೊತೆ ಮಾತಾಡ್ತಾ ಇದ್ದ ಶೌರ್ಯ ಕಂಡಿದ್ದ. ಅಷ್ಟೇ ಅಲ್ಲ, ಶೌರ್ಯ ಬಂದೊಡನೆ ಗಿಜಿಗುಡುವ ಮನೆ ಸಂಪೂರ್ಣವಾಗಿ ಸೈಲೆಂಟಾಗಿ ಹೋಗಿತ್ತು. ಬಿಳಿ ಬಣ್ಣದ ಶೇರ್ವಾನಿ ಧರಿಸಿ ಬಂದಿದ್ದ ಶೌರ್ಯನ ಅಂದಕ್ಕೆ ಅವನ ನಗು ಇಂಬು ಕೊಡುವಂತೆ ಕಾಣುತ್ತಿತ್ತು. ಆದರೂ ಅವನ ಆಗಮನ ಅವಳಿಗೆ ಅನಿರೀಕ್ಷಿತ. ಆದರೆ ಅವಳನ್ನು ನೋಡುವ ಸಲುವಾಗಿಯೇ ಸೀಮಂತಕ್ಕೆ ಬಂದವನು ಅವಳ ಮೇಲಿಂದ ಕಣ್ಣು ಸರಿಸಲೇ ಕಷ್ಟಪಡುತ್ತಾ ಕೊನೆಗೂ ಸೂಪರ್ ಎನ್ನುವ ಸನ್ನೆ ಮಾಡಿದರೆ ನಾಚಿ ನೀರಾದ ಹೆಣ್ಣು ಅವನ ಬಳಿಗೆ ಬಂದಾಗ, ಸರ್ ನೀವು ಮಾತಾಡಿ, ಐಕೆ ಮೇಡಮ್ ನೀವು ಸರ್ನ ಆ ರೂಮಿಗೆ ಕರೆದುಕೊಂಡು ಹೋಗಿ ಜ್ಯೂಸ್ನ ಕಳುಹಿಸಿಕೊಡ್ತೀನಿ ಎನ್ನುವ ಕಾರ್ತಿಕ್ ತಾನೇ ಅವರಿಬ್ಬರಿಗೂ ಜ್ಯೂಸ್ ಕೊಟ್ಟರೆ ತನ್ನನ್ನೇ ನೋಡುತ್ತಿದ್ದ ಶೌರ್ಯನನ್ನು ಎಚ್ಚರಿಸಿದ ಐಕ್ಯ ಕಾರ್ತಿಕ್ ತೋರಿದ ರೂಮಿಗೆ ಕರೆದುಕೊಂಡು ಹೋಗಿ, ನೀನು ಬರಲ್ವೇನೋ ಅಂದ್ಕೊಂಡೆ ಶೌರ್ಯ ಎಂದರೆ, ಗೋಲ್ಡ್ ಆ್ಯಂಡ್ ಮೆರೂನ್ ಮಿಕ್ಸ್ ಈ ಸ್ಯಾರಿಯಲ್ಲಿ ತುಂಬ ಚೆನ್ನಾಗಿ ಕಾಣ್ತಿದ್ಯಲ್ಲ ಹೆಂಡ್ತಿ, ನೀನೇನೋ ನಿನ್ನ ಪಾಡಿಗೆ I love you ಅಂತ ಹೇಳಿ ಬಂದುಬಿಟ್ಟೆ, ಆದರೆ ನನ್ನ ಪಾಡೇನಾಗಬೇಕು ಹೇಳು ಎಂದವನಿಗೆ ಏನು ಹೇಳಬೇಕು ಅಂತ ತೋಚದೆ ಅವನು ತನ್ನನ್ನು ಹೊಗಳಿದ್ದಕ್ಕಾಗಿ thanks for your compliment Shaurya ಎನ್ನುತ್ತಾಳೆ ಐಕ್ಯ. ಒಡನೆಯೇ ಕಾಲಿನಿಂದಲೇ ರೂಮಿನ ಬಾಗಿಲನ್ನು ತಳ್ಳಿದ ಶೌರ್ಯ, ಏನೇ ಹೆಂಡ್ತಿ ನೀನು, ನಾನು ಮಾತ್ರ ಕಾಂಪ್ಲಿಮೆಂಟ್ ಕೊಟ್ಟೆ, ಆದರೆ ನೀನು ಏನು ಹೇಳಲೇ ಇಲ್ಲ ಎನ್ನುತ್ತಾ ಅವಳ ಕೈ ಹಿಡಿದು ತನ್ನತ್ತ ಸೆಳೆದು ಅವಳನ್ನು ತನಗೊತ್ತಿಕೊಂಡ ಹಾಗೆ ಹಿಡಿದುಕೊಂಡ್ರೆ, ಹೇ ಕೇಡಿ, ಏನು ಮಾಡ್ತಾ ಇದೆಯಾ ಬಿಡು, ಇದೇನು ನಮ್ಮ ಮನೆ ಅಂತ ಯೋಚನೆ ಮಾಡಿದ್ಯಾ, ಇದು ಬೇರೆಯವರ ಮನೆ, ಅಲ್ಲದೆ ಇಲ್ಲಿ ಫಂಕ್ಷನ್ ನಡೆಯುತ್ತಿದೆ, ಮನೆ ತುಂಬ ಜನರಿದ್ದಾರೆ, ಬಿಡು ನೀನು ಎಂದು ಗಾಬರಿ ತೋರುವ ಐಕ್ಯಳ ಸಿಂಧೂರವನ್ನು ನಯವಾಗಿ ಸವರಿದ ಶೌರ್ಯ, ಮನೆ ಯಾರದ್ದಾದರೂ ಆಗಿರಲೇ ಹೆಂಡತಿ, ಕಿಂಗ್ ಮಾತ್ರ ಎಲ್ಲಿಗೆ ಹೋದರೂ ಕಿಂಗ್ ಆಗಿಯೇ ಇರ್ತಾನೆ. ಈಗ ಸ್ವಲ್ಪ ಹೊತ್ತಿಗೂ ಮೊದಲು ನೀನೇ ನೋಡಿಲ್ವಾ ನಾನು ಬಂದ ಕೂಡಲೇ ಎಲ್ಲರೂ ಹೇಗೆ ಸೈಲೆಂಟ್ ಆದರು ಅಂತ. ಅಲ್ಲದೆ ಅವನು ನಿನ್ನ ಅಕ್ಕನ ಗಂಡನಾದರೂ ನಿನ್ನನ್ನೇ ಮೇಡಮ್ ಅಂತ ಕರೀತಾನೆ ಅಂದರೆ ಅದೆಲ್ಲ ಈ ಶೌರ್ಯನ ಹವಾ ಎಂದು ಕಣ್ಣು ಹೊಡೆಯುತ್ತಾನೆ ಶೌರ್ಯ. ಅದು ಅವಳಿಗೂ ಗೊತ್ತಿದ್ದರಿಂದ ಆಯಿತು ಬಿಡುಗುರು, ಮೊದಲು ಹೊರಗೆ ಹೋಗೋಣ ನಡಿ ಎಂದರೆ ಅವಳನ್ನು ಬಿಡದ ಶೌರ್ಯ, ಅದು ಸರಿ ಹೆಂಡ್ತಿ, ನೀನು ಯಾವಾಗ ಈ ರೀತಿ ಶಾಸ್ತ್ರ ಮಾಡಿಸಿಕೊಳ್ಳುವುದು ಎಂದು ತುಂಟತನದಿ ಪ್ರಶ್ನಿಸಿ ಎಂದಿನಂತೆ ಕೆನ್ನೆಯೊಳಗೆ ನಾಲಿಗೆ ತೋರಿಸಿ ನಗುವಾಗ ತಾನೇನು ಕಮ್ಮಿ ಇಲ್ಲ ಎನ್ನುವಂತೆ ನನ್ನ ಗಂಡ ಒಪ್ಪಿಗೆ ಕೊಟ್ಟಾಗ ಎಂದಷ್ಟೇ ನುಡಿದ ಐಕ್ಯ ಕೂಡ ಕಣ್ಣು ಹೊಡೆದು ಅಲ್ಲಿಂದ ಹೋಗಲು ನೋಡಿದ ಕೂಡಲೇ ಅವಳ ಕೈ ಹಿಡಿದು, ಲೇ ಹೆಂಡ್ತಿ I love you ಎನ್ನುವ ಮೂಲಕ ಅವಳನ್ನು ತಡೆಯುತ್ತಾನೆ ಶೌರ್ಯ. ಹಾ ಎನ್ನುತ್ತಾ ಹಿಂದೆ ತಿರುಗಿದ ಐಕ್ಯ, ಏನಂದೆ ನೀನೀಗ ಎಂದು ಮತ್ತೆ ಕೇಳಿದರೆ, I love you ಹೆಂಡ್ತಿ ಅಂದೆ ಕಣೆ ಹೆಂಡ್ತಿ, ಈ ಕೇಡಿ ಶೌರ್ಯನಿಗೂ ರೌಡಿ ಹುಡುಗಿ ಐಕ್ಯಳ ಮೇಲೆ ಲವ್ ಆಗಿದೆ ಎಂದು ಮೃದುವಾಗಿ ನುಡಿದ ಶೌರ್ಯ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ತನ್ನ ಹೆಬ್ಬೆರಳಿನಿಂದ ಅವಳ ಕಿವಿಗಳನ್ನು ನಯವಾಗಿ ಉಜ್ಜುತ್ತಾ, ಲೇ ಹೆಂಡ್ತಿ can I ಎಂದು ಅವಳ ತುಟಿಯನ್ನು ಸವರಿದರೆ, ಇಲ್ಲ ಬೇಡ ಬೇಡ, ಇಲ್ಲೆಲ್ಲ ಜನರಿದ್ದಾರೆ ಕೇಡಿ.
ಅಪ್ಪಿತಪ್ಪಿ ಯಾರಾದರೂ ನೋಡಿದರೆ ಏನು ಕತೆ ಹೇಳು, ಸುಮ್ಮನೆ ಹೊರಗೆ ಬಾ ಎಂದು ಮುಂದೆ ಹೋದ ಐಕ್ಯಳ ಸೆರಗಿನ ತುದಿ ಶೌರ್ಯನ ಕೈಯಲ್ಲಿತ್ತು. ಶೌರ್ಯ, ನಿಂದು ಬರೀ ಕೇಡಿ ಬುದ್ಧಿ ಎಂದು ಜೋರು ಮಾಡಿದ ಐಕ್ಯ ಅವನ ಕಡೆ ತಿರುಗುವ ಹೊತ್ತಿಗೆ ಅವಳೆದುರು ಮೊಳಕಾಲೂರಿ ಕುಳಿತಿದ್ದ ಶೌರ್ಯ. ಅವಳು ಆಶ್ಚರ್ಯದಿಂದ ಬಾಯಿ ತೆರೆಯುವ ಮುನ್ನವೇ ಶೇರ್ವಾನಿ ಜೇಬಿನಿಂದ ಉಂಗುರದ ಬಾಕ್ಸ್ ತೆಗೆದವನು, ಲೇ ಹೆಂಡ್ತಿ, ನನಗೆ ಹೆಂಡ್ತಿ ಆಗೋಕೆ ನಿಂಗೆ ಒಪ್ಪಿಗೆಯಾ ಎಂದು ಹುಬ್ಬು ಕುಣಿಸಿ ಕೇಳಿದರೆ ಸಣ್ಣದಾಗಿ ತುಟಿ ಬಿರಿಯುವ ಮೂಲಕ ಒಪ್ಪಿಗೆ ಕೊಟ್ಟ ಐಕ್ಯ ಅವನೆದುರು ಕೈ ಚಾಚಿದರೆ ಅವಳ ಬೆರಳಿಗೆ ಉಂಗುರ ತೊಡಿಸಿ ಅವಳ ಮುಂಗೈಗೆ ಮುತ್ತಿಟ್ಟು ಮೇಲೆದ್ದ ಶೌರ್ಯ ಈ ಬಾರಿ ಹೇಳಲಿಲ್ಲ ಕೇಳಲಿಲ್ಲ, ಬದಲಾಗಿ ನೇರವಾಗಿ ಅವಳ ತುಟಿಗಳಿಗೆ ಚುಂಬಿಸಿ I love you ಹೆಂಡ್ತಿ ಎಂದು ನಕ್ಕಿದ್ದ. ಕಥೆ ಮುಂದುವರಿಯುವುದು. ಫೈನಲಿ ಇಬ್ಬರೂ ಒಬ್ಬರಿಗೊಬ್ಬರು I love you ಹೇಳೇ ಬಿಟ್ರು. ಆದರೆ ಇನ್ಮೇಲೆ ಹೊಸ ಆಟ, ಅಸಲಿ ಕತೆ ಶುರುವಾಗತ್ತೆ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆ ಕೇಳ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಧನ್ಯವಾದಗಳು.